ರೇಣುಕಾಸ್ವಾಮಿಯ ಪ್ಯಾಂಟ್ ಬಿಚ್ಚು ಅಂತ ಪವನ್ಗೆ ದರ್ಶನ್ ಸೂಚನೆಯನ್ನ ಕೊಡ್ತಾನೆ. ದರ್ಶನ್ ಆರ್ಡರ್ ಮಾಡಿದ ತಕ್ಷಣ ಪವನ್ ದರ್ಶನ್ ಮನೆಯ ಕೆಲಸಗಾರ, ಆತ ದರ್ಶನ್ ಹೇಳಿದ್ದನ್ನು ಕೇಳ್ತಾನೆ, ಪ್ಯಾಂಟ್ ಬಿಚ್ಚುತ್ತಾನೆ. ಅದಾದ ನಂತರ ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಜೋರಾಗಿ ಶೂ ಕಾಲಿನಿಂದ ದರ್ಶನ್ ಒದಿತಾನೆ. ಅದು ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ದರ್ಶನ್ ಜೊತೆಗೆ ದರ್ಶನ್ ಕಾಲಿನಿಂದ ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಬಲವಾಗಿ ಒದ್ದ ನಂತರ ದರ್ಶನ್ ಜೊತೆಗೆ ಇನ್ನಷ್ಟು ಜನ ಆರೋಪಿಗಳಿರ್ತಾರಲ್ಲ, ದರ್ಶನ್ನೇ ಹಂಗೆ ಒದ್ದ ಅಂದಮೇಲೆ ಇವರು ಬಿಡ್ತಾರ? ಅವರು ಎಲ್ಲರೂ ಸೇರ್ಕೊಂಡು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ರೇಣುಕಾಸ್ವಾಮಿ ಮೇಲೆ ದರ್ಶನ್ ಜೊತೆಗೆ ಇತರೆ ಆರೋಪಿಗಳಿಂದ ಕ್ರೂರವಾಗಿ ಹಲ್ಲೆ ಅಂತ ಉಲ್ಲೇಖ ಮಾಡುತ್ತೆ ಚಾರ್ಜ್ ಶೀಟ್. ಕೊನೆಯದಾಗಿ ಕನ್ಕ್ಲೂಷನ್ ಒಂದು ಲೈನ್ ಇದೆ. ಆರೋಪಿಗಳ ಮಾರಣಾಂತಿಕ ಹಲ್ಲೆಯಿಂದ ರೇಣುಕಾಸ್ವಾಮಿ ನಿತ್ರಾಣಗೊಂಡು ಕುಸಿದು ಬಿದ್ದಿರ್ತಾನೆ ಆಲ್ರೆಡಿ, ನಿತ್ರಾಣಗೊಂಡು ಮೃತಪಟ್ಟಿರುತ್ತಾನೆ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಕ್ಕೇನು ಆಧಾರ ಏನು, ಅವರಿಗೇನು ಸಾಕ್ಷಿ ಇದೆ? ಅದಕ್ಕೊಂದು ಹೇಳಿಕೆ ಇದೆ ಪೊಲೀಸರ ಬಳಿ. ಪವನ್ ಸ್ವಇಚ್ಛಾ ಹೇಳಿಕೆ, ಪವನ್ ಕೊಟ್ಟಂತಹ ಸ್ವಇಚ್ಛಾ ಹೇಳಿಕೆ ಈ ಕೇಸ್ನಲ್ಲಿ ಅತ್ಯಂತ ಮಹತ್ವದ್ದು. ದರ್ಶನ್ ಮರ್ಮಾಂಗಕ್ಕೆ ಹಲ್ಲೆ ಮಾಡಿದ್ದ ಕಾರಣದಿಂದಲೇ ರೇಣುಕಾಸ್ವಾಮಿ ಮೃತಪಟ್ಟ ಅಂತ ಹೇಳುವ ವಿಷಯಕ್ಕೆ ಪವನ್ ಹೇಳಿಕೆ ಮ್ಯಾಚ್ ಆಗುತ್ತೆ, ಡಾಟ್ಸ್ ಕನೆಕ್ಟ್ ಆಗುತ್ತೆ. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ದರ್ಶನ್ ಮಾಡಿದ ಹಲ್ಲೆಯ ಬಗ್ಗೆ ಪವನ್ ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಡ್ತಾನೆ. ದರ್ಶನ್ ಸೂಚನೆಯಂತೆ ಪವನ್ ಪ್ಯಾಂಟ್ ಬಿಚ್ಚಿರ್ತಾನೆ. ರೇಣುಕಾಸ್ವಾಮಿಯ ಮರ್ಮಾಂಗದ ಮೇಲೆ ಬಲವಾಗಿ ದರ್ಶನ್ ಒದ್ದಿದ್ದ, ತುಳಿದ ಅನ್ನೋದನ್ನ ಪವನ್ ತನ್ನ ಹೇಳಿಕೆಯಲ್ಲಿ ಹೇಳ್ತಾನೆ. ಪವನ್ ಹೇಳಿಕೆ ಏನು? ಸ್ವಇಚ್ಛಾ ಹೇಳಿಕೆ ಚಾರ್ಜ್ ಶೀಟ್ನಲ್ಲಿರುವಂಥದ್ದು ಇದೆ, ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಜೂನ್ 8ನೇ ತಾರೀಕು ರೇಣುಕಾಸ್ವಾಮಿಯನ್ನ ಆರಂಭದಿಂದ ಆತ ಏನು ಹೇಳ್ತಾನೆ ಅನ್ನೋದನ್ನ ಜಿಸ್ಟನ್ನು ನಿಮ್ಮ ಮುಂದೆ ಇಡ್ತೀನಿ. ಜೂನ್ 8ನೇ ತಾರೀಕು ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರೆತರಲಾಗಿತ್ತು. ರೇಣುಕಾಸ್ವಾಮಿಗೆ ನಾನು ಲಾಠಿಯಿಂದ ಕೈ ಮತ್ತು ಬೆನ್ನಿಗೆ ಹೊಡೆದಿದ್ದೇನೆ, ಆತ ಹಲ್ಲೆ ಮಾಡಿರೋದನ್ನು ಪವನ್ ಒಪ್ಕೊಳ್ತಾನೆ. ರೇಣುಕಾಸ್ವಾಮಿಗೆ ದರ್ಶನ್ ಮರದ ಕೊಂಬೆ ತೆಗೆದುಕೊಂಡು ಹೊಡೆದ್ರು ಮನ ಬಂದಂತೆ, ಅದನ್ನು ಹೇಳ್ತಾನೆ. ಇದಾದ ನಂತರ ಪವಿತ್ರ ಚಪ್ಪಲಿಲಿ ಹೊಡೆದ್ರು ಅನ್ನುವ ಹೇಳಿಕೆ ಇದೆಯಲ್ಲ, ಅದಕ್ಕೆ ಈತನ ಹೇಳಿಕೆ ಮ್ಯಾಚ್ ಆಗುತ್ತೆ. ಪವಿತ್ರ ಗೌಡನ ಅಕ್ಕ ಅಂತ ಕರೀತಾ ಇದ್ದ ಪವನ್, ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದವನು, ಇಬ್ಬರ ಮನೆಯಲ್ಲೂ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ ಪವನ್. ಪವಿತ್ರ ಗೌಡ ಅಕ್ಕ ಚಪ್ಪಲಿಯಿಂದ ರೇಣುಕಾಸ್ವಾಮಿಗೆ ಹೊಡೆದ್ರು. ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ದರ್ಶನ್ ಒದ್ದು ಎದೆ ಮೇಲೆ ಕಾಲಿಟ್ಟು ತುಳಿದ್ರು. ಅಲ್ಲಿದ್ದ ಎಲ್ಲರೂ ರೇಣುಕಾಸ್ವಾಮಿಯನ್ನ ಮನಬಂದಂತೆ ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿ ನಾವು ಮನೆಗೆ ಹೋದ 10 ನಿಮಿಷದಲ್ಲಿ ರೇಣುಕಾಸ್ವಾಮಿ ಮೃತಪಟ್ಟಿದ್ದ. ದರ್ಶನ್ ಮನೆಗೆ ಬಂದು ಪ್ರದೋಷ್ ಹೇಳ್ತಾನೆ, ರೇಣುಕಾಸ್ವಾಮಿ ಸತ್ತೋದ ಅನ್ನುವ ವಿಚಾರವನ್ನ ದರ್ಶನ್ ಕೊಟ್ಟಂತಹ ಹೇಳಿಕೆ ಮತ್ತು ಪವನ್ ಕೊಟ್ಟಂತಹ ಹೇಳಿಕೆಯಲ್ಲಿ ಇದು ಮ್ಯಾಚ್ ಆಗುತ್ತೆ. ಸ್ವಇಚ್ಛಾ ಹೇಳಿಕೆಯನ್ನು ಬದಲಿಸ್ತಾರೆ ಆರೋಪಿಗಳು ಅಂತ ಇರುತ್ತಲ್ಲ, ಆದರೆ ಮ್ಯಾಚ್ ಆದಾಗ ನ್ಯಾಯಾಧೀಶರ ವಿವೇಚನೆಯನ್ನು ಆಧಾರ ಮಾಡಿದಾಗ ಗೊತ್ತಾಗುತ್ತೆ ಏನಾಗಿದೆ ಅಂತ. ಅದನ್ನು ಪ್ರಾಸಿಕ್ಯೂಷನ್ ಕೂಡ ಎಸ್ಟಾಬ್ಲಿಷ್ ಮಾಡುತ್ತೆ. ಈ ವಿಚಾರ ಯಾರಿಗೂ ಹೇಳಬಾರ್ದು ಅಂತ ದರ್ಶನ್ ಪವನ್ಗೆ ಹೇಳಿದ್ರಂತೆ, ಇಡೀ ಕೊಲೆ ವಿಚಾರವನ್ನು ಎಲ್ಲೂ ಮಾತಾಡಬಾರ್ದು ಅಂತ. ಪವನ್ ಮತ್ತು ನಂದೀಶ್ ಸರೆಂಡರ್ ಆಗಬೇಕು ಅಂತ ದರ್ಶನ್ ಹೇಳಿದ್ರು ಅಂತ ಪವನ್ ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಹೇಳ್ತಾನೆ. ಅದಾದ ನಂತರ 4 ಜನ ಸರೆಂಡರ್ ಆಗ್ತಾರೆ, ಅದರಲ್ಲಿ ಪವನ್ ಇರೋದಿಲ್ಲ. ಆಮೇಲೆ ಇಡೀ 17 ಜನ ಅರೆಸ್ಟ್ ಆಗ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.